ಹಾಯ್, ಎಲ್ರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋಗಳಲ್ಲಿ ನಾವು ನರಹುಲಿ ಅಂದರೆ ನರುಳ್ಳಿ ಅಂದರೆ ಏನು, ಅವುಗಳಿಗೆ ಕಾರಣಗಳೇನು, ಹಾಗೆ ಯಾವ ಮನೆಮದ್ದುಗಳನ್ನ ಉಪಯೋಗಿಸೋದ್ರ ಮೂಲಕ ನರುಳ್ಳಿಯನ್ನು ಕಡಿಮೆ ಮಾಡ್ಬೋದು ಅನ್ನೋದನ್ನು ನೋಡೋಣ. ನರುಳ್ಳಿಗಳು ಅಂದರೆ ಚರ್ಮದ ಮೇಲೆ ಸಣ್ಣ ಉಬ್ಬುಗಳ ರಾಶಿಗಳಾಗಿರುತ್ತೆ. ಹೆಚ್ಚಾಗಿ ಇದರಲ್ಲಿ ಯಾವುದೇ ರೋಗ ಲಕ್ಷಣಗಳು ಕಂಡುಬರೋದಿಲ್ಲ. ಆದಾಗ್ಯೂ ಕೆಲವು ಅಪರೂಪದ ಸಂದರ್ಭಗಳಲ್ಲಿ ನರಹುಲಿ ಇರೋ ಪ್ರದೇಶದಲ್ಲಿ ನೋವಿರ್ಬೋದು. ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ನರಹುಲಿಗಳು ತಾವಾಗೇ ಪರಿಹಾರವಾಗತ್ತೆ. ಇನ್ನು ನರಹುಲಿ ಕಾರಣ ಏನು ಅಂತಂದರೆ ಹ್ಯೂಮನ್ ಪ್ಯಾಪಿಲೋಮಾ ಅನ್ನೋ ವೈರಸ್ಸು. ಈ ವೈರಸ್ಸು ನರಹುಲಿಗೆ ಕಾರಣ ಆಗುತ್ತೆ. ಇದು ಚರ್ಮದ ಮೇಲಿನ ಪದರಗಳಲ್ಲಿ ವಾಸಿಸುತ್ತೆ. ಆದರೆ ಆಳವಾದ ಪದರಗಳಲ್ಲಿಯೂ ಇವು ಕೆಲವೊಮ್ಮೆ ಕಂಡುಬರಬಹುದು. ಈ HPV ವೈರಸ್ಸಲ್ಲಿ ಹಲವಾರು ವಿಧಗಳಿವೆ. ಆದರೆ ಕೆಲವು ಮಾತ್ರ ನರಹುಲಿಗೆ ಕಾರಣ ಆಗ್ಬೋದು. ನಮ್ಮ ಚರ್ಮದ ಕೋಶಗಳ ರಕ್ಷಣಾ ಕಾರ್ಯವಿಧಾನ ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಈ ವೈರಸ್ ಚರ್ಮವನ್ನು ಪ್ರವೇಶಿಸಿ ನರಹುಲಿ ಉಂಟು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವು ಸಾಮಾನ್ಯವಾಗಿ ಕಡಿಮೆ ರೋಗ ನಿರೋಧಕ ಶಕ್ತಿ ಹೊಂದಿರೋ ಜನರಲ್ಲಿ ಮತ್ತು ಮಾಂಸವನ್ನು ಹೆಚ್ಚಾಗಿ ಯಾರು ಸೇವಿಸ್ತಾರೆ ಅಂಥವರಲ್ಲಿ ಕಂಡುಬರುತ್ತೆ. ಮಕ್ಕಳಲ್ಲಿ, ಎಳೆ ಮಕ್ಕಳಲ್ಲಿ ಕಡಿಮೆ ಕಂಡುಬಂದ್ರೂ 12ರಿಂದ 16 ವರ್ಷ ವಯಸ್ಸಿನ ಮಕ್ಕಳಲ್ಲಿ ಈ ಕಾಯಿಲೆ ಸಾಮಾನ್ಯವಾಗಿದೆ. ನಾವು ನರಹುಲಿ ಅಥವಾ ನೀರುಳ್ಳಿ ಇರುವಂಥ ಜನರ ಮೇಲೆ ನೇರ ಸಂಪರ್ಕಕ್ಕೆ ಬಂದಾಗ ಅಥವಾ ಈ ಸೋಂಕಿಗೆ ಒಳಗಾದವರು ಉಪಯೋಗಿಸಿರೋ ಪಾತ್ರೆ, ಪೆನ್ನು, ಮೇಜು, ಬಾಗಿಲಿನ ಚಿಲ್ಕ ಇತ್ಯಾದಿಗಳ ಸಂಪರ್ಕಕ್ಕೆ ಬಂದರೆ, ಉಗುರು ಕೀಳೋ ಮತ್ತು ಹೊರಪೊರೆ ಕೀಳೋ ಅಭ್ಯಾಸದಿಂದ ಅಥವಾ ಶೇವಿಂಗ್ ಮಾಡುವಾಗ ನೈರ್ಮಲ್ಯವಿಲ್ಲದ ರೇಜರ್ ಬಳಸಿದ್ದೆ ಅಥವಾ ವೈಯಕ್ತಿಕವಾಗಿರೋ ಪರ್ಸ್ನಲ್ ಸಾಧನಗಳನ್ನು ಹಂಚ್ಕೊಂಡ್ರೆ ನರಹುಲಿ ಬರೋ ಸಾಧ್ಯತೆಯೂ ಹೆಚ್ಚಿದೆ. ಇದು ಯಾವ ಥರ ಇರುತ್ತೆ, ಇದರ ಲಕ್ಷಣ ಏನಂತ ನೋಡೋದಾದರೆ, ಚರ್ಮದ ಬಣ್ಣ ಕಂದು, ಬೂದು ಅಥವಾ ಕಪ್ಪಾಗಿರುತ್ತೆ. ಮೇಲ್ಮೈ ಸಮತಟ್ಟಾಗಿ ಒರಟಾಗಿರುತ್ತೆ, ಗುಂಡಗೆ ಇರುತ್ತೆ, ಗುಳ್ಳೆ ಥರ ಇರುತ್ತೆ. ಇನ್ನು ಈ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕೆ ಮನೆ ಮದ್ದುಗಳನ್ನು ನೋಡೋದಾದರೆ, ಆ್ಯಪಲ್ ಸೈಡರ್ ವೆನಿಗರ್, ಸೇಬು ಸೈಡರ್ ವೆನಿಗರ್ ಅಥವಾ ಆ್ಯಪಲ್ ಸೈಡರ್ ವೆನಿಗರ್ ನರಹುಲಿಗಳನ್ನು ತೆಗೆದು ಹಾಕೋದಕ್ಕೆ ಉಪಯುಕ್ತವಾಗಿದೆ ಅಂತಲೇ ಕಂಡುಬಂದಿದೆ. ಇದು ತುಂಬ ಹುಳಿ ಅಥವಾ ಆಮ್ಲೀಯ ಸ್ವಭಾವವನ್ನು ಹೊಂದಿಸುವುದರಿಂದ ಇದನ್ನ ಬಳಸುವ ಮೊದಲು ಯಾವಾಗಲೂ ದುರ್ಬಲಗೊಳಿಸಬೇಕು. ನೀವು ಸ್ವಲ್ಪ ನೀರು ಮತ್ತು ಆ್ಯಪಲ್ ಸೈಡರ್ ವೆನಿಗರನ್ನು ಬೆರೆಸಿ ಹಚ್ಬೋದು. ಈ ಮಿಶ್ರಣನ ಹತ್ತಿ ಉಂಡೆ ಬಳಸಿ ನರಹುಲಿ ಹಚ್ಬೋದು. ಮತ್ತು ಕೆಲವು ಗಂಟೆಗಳ ಕಾಲ ಬ್ಯಾಂಡೇಡ್ನಿಂದ ಆ ಪ್ರದೇಶನ ಮುಚ್ಚಿ ನರಹುಲಿಯನ್ನು ಮೃದು ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಲೋವೆರಾ ಎಲೆಯನ್ನು ಕತ್ತರಿಸಿ ಅದರಿಂದ ಜೆಲ್ಲನ್ನು ಹೊರಗೆ ತೆಗೆಯೋದ್ರ ಮೂಲಕ ಬಳಸ್ಬೋದು. ನಂತರ ನೀವು ಜೆಲ್ಲನ್ನು ನರಹುಲಿ ಕೂಡ ಹಚ್ಬೋದು. ಕೆಲವು ಜನರು ಈ ಮನೆಮದ್ದಿಂದ ಸಾಕಷ್ಟು ಉಪಯೋಗ ಇದೆ ಅಂತ ತಿಳ್ಕೊಂಡಿದ್ದಾರೆ.
ಅಲೋವೆರಾ ಚರ್ಮಕ್ಕೆ ಒಳ್ಳೆಯದು ಮತ್ತು ಸುಟ್ಟ ಗಾಯಗಳಿಂದ ಹಿಡಿದು ಕಡಿತ ಅಥವಾ ಮೂಗೇಟು ಆಗಿರುತ್ತಲ್ವ, ಇಂಥ ಚರ್ಮದ ಕಾಯಿಲೆಗಳಿಗೆ ಕೂಡ ಚಿಕಿತ್ಸೆ ನೀಡೋದಕ್ಕೆ ಬಳಸಲಾಗುತ್ತೆ. ಆದ್ದರಿಂದ ಇದನ್ನು ನರಹುಲಿಗಳ ಚಿಕಿತ್ಸೆಯಲ್ಲೂ ಬಳಸಲಾಗುತ್ತೆ. ಇನ್ನು ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣಿನ ಸಿಪ್ಪೆಯನ್ನು ನರಹುಲಿ ತೆಗೆದುಹಾಕೋದಕ್ಕೆ ಎಷ್ಟೋ ವರ್ಷಗಳಿಂದ ಜನ ಬಳಸ್ತಾ ಇದ್ದಾರೆ. ಬಾಳೆಹಣ್ಣಿನ ಸಿಪ್ಪೆ ತುಂಡನ್ನು ತೆಗೆದುಕೊಂಡು ನರಹುಲಿಗೆ ಮೇಲೆ ಟೇಪ್ ಹಚ್ಚಿ ರಾತ್ರಿಡೀ ಮಲಗುವಾಗ ಹಾಗೆ ಬಿಟ್ಟು ಮೂಲಕ ನೀವು ಇದನ್ನು ಬಳಸ್ಬೋದು. ನೀವು ಇದರಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಒಳಭಾಗ ಏನಿದೆ ಚರ್ಮವನ್ನು ಮುಟ್ಟೋ ಥರ ನೋಡ್ಕೋಬೇಕು. ಇದನ್ನು ಪ್ರತಿದಿನ ಬಳಸೋದ್ರಿಂದ ಸಹಾಯ ಆಗ್ಬೋದು. ಆದರೆ ಇದು ಎಕ್ಸಾಕ್ಟಾಗಿ ಯಾವುದೇ ರೀತಿ ಸೈಂಟಿಫಿಕ್ ರೀಸನ್ ಇಲ್ಲ. ಆದರೆ ಇದನ್ನು ಪ್ರಯತ್ನಿಸೋದ್ರಲ್ಲಿ ಯಾವುದೇ ಹಾನಿ ಇಲ್ಲ ಅಲ್ವಾ? ಕಿತ್ತಳೆ ಹಣ್ಣಿನ ಸಿಪ್ಪೆ. ಕಿತ್ತಳೆ ಹಣ್ಣಿನ ಸಿಪ್ಪೆನ ಪ್ರತಿದಿನ ನರಹುಲಿಗಳ ಮೇಲೆ ಉಜ್ಜೋ ಮೂಲಕ ಹಚ್ಚಬೇಕು. ಇದನ್ನು ಪ್ರತಿದಿನ ಮಾಡ್ತಾ ಹೋದರೆ ನರಹುಲಿ ಬಣ್ಣ ಬದಲಾಗತ್ತೆ, ಕಪ್ಪಾಗತ್ತೆ ಮತ್ತು ಅದು ಉದುರು ಹೋಗುತ್ತೆ. ನರಹುಲಿ ಉದುರೋದಕ್ಕೆ ಈ ಪ್ರೊಸೀಜರಲ್ಲಿ ಸ್ವಲ್ಪ ಟೈಮ್ ಬೇಕಾಗ್ಬೋದು. ಸುಮಾರು 2ರಿಂದ 3 ವಾರಗಳ ತನಕ ಟೈಮ್ ತಗೊಂಡು ಅದು ಉದುರುತ್ತೆ. ಸ್ಪಷ್ಟ ಅಥವಾ ಗಾಢವಾಗಿರೋ ಉಗುರು ಬಣ್ಣ. ನರಹುಲಿಗಳ ಮೇಲೆ ಸ್ಪಷ್ಟವಾದ ಉಗುರು ಬಣ್ಣ ಹಚ್ಚೋದ್ರಿಂದ ಅದನ್ನು ಉಸಿರುಗಟ್ಟಿಸಿ ಪ್ರಯತ್ನ ಆಗಿರುತ್ತಿದು. ಅದರ ಪರಿಣಾಮಕಾರಿ ಬಗ್ಗೆ ಯಾವುದೇ ಪುರಾವೆಗಳೇ ಇಲ್ಲ. ಆದರೂ ಸಹ ಉಗುರು ಬಣ್ಣ ನರಹುಲಿ ಮೇಲೆ ಪದರವನ್ನು ರೂಪಿಸುತ್ತೆ ಮತ್ತು ಇತರ ಸೈಡ್ಗಳಿಗೆ ವೈರಸ್ ಹರಡೋದನ್ನು ತಡೆಯುತ್ತೆ ಅಂತ ಹೇಳ್ತಾರೆ. ಡಕ್ಟ್ ಟೇಪ್ ಇದು ನರಹುಲಿಗೆ ಚಿಕಿತ್ಸೆ ನೀಡೋದಕ್ಕೆ ಜನಪ್ರಿಯ ಮನೆಮದ್ದುಗಳಲ್ಲಿ ಒಂದು. ನೀವು ಡಕ್ಟ್ ಟೇಪ್ನ ಸಣ್ಣ ತುಂಡು ಕತ್ತರಿಸಿ ನರಹುಲಿಗಳ ಮೇಲೆ ಅಂಟಿಸ್ಬೋದು. ಇದನ್ನು 3ರಿಂದ 6 ದಿನಗಳ ತನಕ ಬಿಟ್ಟು ನಂತರ ತೆಗಿಬಹುದು. ಬಿ ಪ್ರೊಪೊಲಿಸ್ ಅಂದರೆ ಜೇನುನೊಣದ ಪ್ರೊಪೊಲಿಸ್, ಜೇನುನೊಣಗಳಿಂದ ಉತ್ಪತ್ತಿಯಾಗುವಂಥ ಒಂದು ಜಿಗುಟಾದಂಥ ವಸ್ತುವನ್ನು ಬಿ ಪ್ರೊಪೊಲಿಸ್ ಅಂತ ಹೇಳ್ತೀವಿ. ಜೇನಿನ ಮೇಣ ಅಥವಾ ಸಸ್ಯದ ಸಾರಗಳನ್ನು ಏನು ಒಟ್ಟಾಕಿ ಅದು ಜೇನು ತಯಾರಿಸಿರುತ್ತೆ, ಇಂಥ ಮುಂತಾದ ನೈಸರ್ಗಿಕ ಉತ್ಪನ್ನಗಳನ್ನು ಇದು ಹೊಂದಿರುತ್ತೆ. ಇದು ನರಹುಲಿಗಳನ್ನು ತೆಗೆದುಹಾಕೋದ್ರಲ್ಲಿ ತುಂಬಾ ಎಫೆಕ್ಟಿವ್ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ಮಾರ್ಕೆಟ್ಗಳಲ್ಲಿ ಅವೈಲೇಬಲ್ ಇದೆ. ಮತ್ತು ನರಹುಲಿಗಳ ಮೇಲೆ ಇದನ್ನು ಹಚ್ಚಿ ಆನಂತರ ಬ್ಯಾಂಡೇಜ್ ಮಾಡಿ ಅದನ್ನು ಮುಚ್ಚಬಹುದು. ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ಚರ್ಮಕ್ಕೆ ಸಂಬಂಧಿಸಿದ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ತುಂಬಾ ಹಿಂದಿನಿಂದಲೂ ಬಳಸಲಾಗ್ತಾ ಇದೆ. ಆದ್ದರಿಂದ ನರಹುಲಿ ಚಿಕಿತ್ಸೆಯಲ್ಲಿ ಸಹ ಬೆಳ್ಳುಳ್ಳಿ ಬಳಕೆ ಆಶ್ಚರ್ಯ ಏನಿಲ್ಲ. ಪುಡಿ ಮಾಡಿದ ಬೆಳ್ಳುಳ್ಳಿ ಎಸಳನ್ನು ನೀರಿನೊಟ್ಟಿಗೆ ಬೆರೆಸಿ ಹಚ್ಚಿ ಬ್ಯಾಂಡೇಡ್ ಮಾಡೋ ಮೂಲಕ ನಾವು ಇದನ್ನು ಬಳಸ್ಬೋದು. ಅಥವಾ ಬೆಳ್ಳುಳ್ಳಿಯನ್ನು ನೇರವಾಗಿ ನರಹುಲಿಗಳ ಮೇಲೆ ಉಜ್ಜೋದ್ರಿಂದ ಮೂಲಕ ನರಹುಲಿ ಉದುರೋದಕ್ಕೆ ಇದು ಸಹಕಾರಿಯಾಗಿದೆ. ಇನ್ನು ನರಹುಲಿ ಉಂಟಾದಾಗ ವೈದ್ಯರನ್ನು ಯಾವಾಗ ಸಂಪರ್ಕಿಸಬೇಕು ಅಂತ ನೋಡೋದಾದರೆ, ನಿಮ್ಮ ಜನನಾಂಗದ ಮೇಲೆ ಅಥವಾ ಗುದನಾಳದ ಸುತ್ತ ನರಹುಲಿಗಳು ಕಾಣಿಸ್ಕೊಳ್ಳೋದನ್ನು ನೀವು ಗಮನಿಸಿದರೆ, ನಿಮ್ಮ ಪಾದಗಳ ಕೆಳಭಾಗದಲ್ಲಿ ನರಹುಲಿಗಳಿದ್ದರೆ ಮತ್ತು ಅದು ನಡೆಯೋದಕ್ಕೆ ಕಷ್ಟ ಅಥವಾ ನೋವಿನಿಂದ ಕೂಡಿದರೆ, ನಿಮ್ಮ ದೇಹದಲ್ಲಿರೋ ನರಹುಲಿ ಆಗಾಗ ಓಪನ್ ಆಗ್ತಾ ಇದ್ದರೆ, ಇದು ವೈರಸ್ ಸೋಂಕಿನ ಸಾಧ್ಯತೆಯನ್ನು ಹೆಚ್ಚು ಮಾಡುತ್ತೆ. ದೇಹದ ಇತರ ಭಾಗಗಳಿಗೆ ಕೂಡ ನರಹುಲಿ ಹರಡೋದಕ್ಕೆ ಕಾರಣ ಆಗ್ಬೋದು.
ನಿಮ್ಮ ದೇಹದಲ್ಲಿರೋ ನರಹುಲಿಗಳು ತುರಿಕೆ ಮಾಡೋದಕ್ಕೆ ಪ್ರಾರಂಭಿಸಿದರೆ, ಅವು ಕೆಂಪು ಬಣ್ಣಕ್ಕೆ ತಿರುಗಿ ಊದ್ಕೊಂಡಿದ್ರೆ ಮತ್ತು ಅವು ಸೋಂಕಿಗೆ ಒಳಗಾಗಿರ್ಬೋದು ಅಂತ ನಿಮ್ಮ ಅನುಮಾನ ಇದ್ದರೆ, ಅದು ನಿಮಗೆ ಮುಜುಗರಕ್ಕುಂಟು ಮಾಡಿದರೆ ಅಥವಾ ನೀವು ಅದನ್ನು ತೆಗೆದು ಹಾಕಬೇಕು ಅಂತ ಬಯಸಿದರೆ ನೀವು ಡಾಕ್ಟ್ರನ್ನು ಸಂಪರ್ಕಿಸ್ಬೋದು. ಇವಿಷ್ಟು ನರಹುಲಿಗೆ ಕಾರಣ, ಲಕ್ಷಣ ಹಾಗೆ ಅವುಗಳನ್ನು ತೊಡೆದು ಹಾಕೋದಕ್ಕೆ ಯಾವ ರೀತಿಯಾದಂಥ ಮನೆಮದ್ದು ಉಪಯೋಗಿಸ್ಬೋದು ಅನ್ನೋದ್ರ ಕುರಿತಾದಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನೆ ಮದ್ದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.